ಈ ಪಾಪಿ ಜನರ ಹಾಳು ದುನಿಯಾ ಜೀವಂತ ಸುಡುಗಾಡು.
ನೋಡಿ, ಇಂಥ ಸ್ಟೀಪ್ ಜಾಗಗಳಲ್ಲಿ ನಾವು ಹೋಗ್ಬೇಕಾರೆ ಆನೆ ಗೀನೆ ಬಂದರೆ ಏನು ಮಾಡೋದು ಗುರು? ಈ ಥರ ಟರ್ನಿಂಗ್ ಟೈಮಲ್ಲಿ ಹಿಂಗೆ ಟರ್ನ್ ಹೊಡಿತಿದ್ದಂಗೆ ಅಲ್ಲಿ ಬಾರ್ ರಾಜ ಬಾ ಅಂತ ಕಾಯ್ತಾ ಇರಬೇಕು ಅವರು. ಅದಕ್ಕೆ ನಿಧಾನಕ್ಕೆ ನೋಡ್ಕೊಂಡು ನೋಡ್ಕೊಂಡು ಇಲ್ಲಿ ಯೂ ಟರ್ನ್ ಹೊಡಿಯೋಕ್ಕೂ ಕಷ್ಟ ಗುರು, ಆ ರೇಂಜ್ಗಿದೆ. ಇವರೆಲ್ಲ ಗುರು ನಮ್ಮ ಹುಡುಗರು ನನ್ನನ್ನು ಬಿಟ್ಬಿಟ್ಟವ್ರೆ ಗುರು. ದೊಡ್ಡ ಕಾಡಲ್ಲ ಅಲ್ಲಿ ನೋಡಿ ಮುಂದೆ ಏನು ಸಖತ್ತಾಗಿದೆ ಅಂದರೆ ಪೂರ್ತಿ ಕಾಡು. ಎಲ್ಲವ್ರು ಗುರು ಇವರು ನನ್ನನ್ನು ಮುಂದೆ ಬಿಟ್ಬಿಟ್ರಲ್ಲ ಅನ್ಯಾಯವಾಗೇ. ಬರ್ರೋ, ಕಾಡಲ್ಲಿ ಒಬ್ಬನೇ ಇದ್ದೀನಿ, ಹಿಂದೆ ಯಾರಿಲ್ಲ. ಬಂದ್ರಪ್ಪ ಗುರು ಬಂದರು. ಕಾಡಲ್ಲಿ ಒಬ್ಬೊಬ್ನೇ ಬಿಡ್ದವ್ರಲ್ಲಪ್ಪ, ಅಯ್ಯೋ ದುರ್ವಿಧಿ. ಅಟ್ಲೀಸ್ಟ್ ಇದ್ರೆಲ್ಲರೂ ಕನೆಕ್ಟ್ ಆಗ್ತವ್ರ, ಕನೆಕ್ಟು ಆಗಲಿಲ್ಲ ಇಂಟರ್ಕಾಮಲ್ಲಿ. ಅಬ್ಬಾ, ಅಂತೂ ಇಂತೂ ಫಾರೆಸ್ಟ್ ಚೆಕ್ ಪೋಸ್ಟ್ ಬಂತು. ಅಯ್ಯೋ ಇಲ್ಲ, ಬಂದಿಲ್ಲ. ಬಂತು ಅನ್ಕೊಂಡಲ್ಲ ಗುರು, ಫಾರೆಸ್ಟ್ ಚೆಕ್ ಪೋಸ್ಟು ಬರ್ಲಿಲ್ವಲ್ಲ.
ನಮ್ಮ ಅತ್ತಿಲ್ಲ, ನಮ್ಮ ಅಕ್ಕಿಲ್ಲ, ನಮ್ಮ ಮಾವದಿರು ಅನಾಥರಾಗೋದ್ರು. ಇಬ್ರು ಗಂಡ್ ಮಕ್ಳವ್ರೆ, ಇನ್ನೊಬ್ಬ ಹುಡ್ಗ ಅವನೇ.
ಇಲ್ಲಿ ಸ್ಟ್ರೈಟ್ ಹುಣಸನಹಳ್ಳಿ. ಅಲ್ಲೊಬ್ರು ಇಲ್ಲೊಬ್ರು ಕಾಣಿಸ್ತವ್ರೆ. ಗುರು ಇಲ್ಲೆಲ್ಲ ಯಾವ್ದು ಈ ತಾಂಡ, ಈ ಹಳ್ಳಿಗಳು, ಅಂದರೆ ನಮ್ಮ ಕಾಡು ಜನಗಳಿರ್ತಾರಲ್ಲ ಅವರೆಲ್ಲ ಬಂದು ಇಲ್ಲಿ ಬಿದ್ರು ಇದೆ ಅಂದರೆ ಬಿದ್ರು ಇರೋ ಕಡೆ ಆನೆ ಪಕ್ಕಾ ಇದ್ದೇ ಇರುತ್ತೆ. ಇವ್ರು ಯಾರೋ ಧೈರ್ಯವಾಗಿ ಅಣ್ಣ ಇಲ್ಲಿ ನಿಲ್ಸೋರೆ. ಇವರೆಲ್ಲ ಇಲ್ಲೇ ಲೋಕಲ್ಲು, ಅವ್ರಿಗೆ ಅಭ್ಯಾಸ ಇರುತ್ತೆ. ನಮಗೆ ಬಂದ್ಬಿಟ್ರೆ ಏನು ಮಾಡೋದು ಅಂತ ಗೊತ್ತಿಲ್ಲ, ನಂಗೆ ಮರ ಕೂಡ ಹತ್ತಕ್ಕೆ ಬರಲ್ಲ. ಓಡೋಗ್ಬಿಟ್ಟು ಮರ ಹತ್ತೋಣ ಅಂದರೆ
ಥು, ನಿನ್ ಜನ್ಮಕ್ಕೆ ಹೋಗು.
ಶಿವಣ್ಣ ನೋಡಿದ್ರೆ ನುಗ್ಬಿಟ್ಟ ಮುಂದೆ. ಇಂಟರ್ಕಾಮ್ ಕನೆಕ್ಟ್ ಆಗ್ರಪ್ಪ ಅಂದರೆ ಇಂಟರ್ಕಾಮ್ ಕೂಡ ಕನೆಕ್ಟ್ ಆಗ್ತಿಲ್ವಲ್ಲ ಇವರು. ಸರಿ ಹೋಗೋಣ, ಮುಂದೆ ಹೋಗಿ ಕೇಳೋಣ ಏನು ಸಮಸ್ಯೆ ಆಗಿತ್ತು ಇಂಟರ್ಕಾಮ್ ಕನೆಕ್ಟ್ ಆಗೋಕ್ಕೆ ಅಂತ.
ಇಲ್ಲಿಗೆ ಕೋಡಿಹಳ್ಳಿ ವರಣ್ಯಾಲಯ ಮುಗೀತು. ವಂದನೆಗಳು. ಬನ್ನೇರ್ಘಟ್ಟಕ್ಕೆ ಸೇರುತ್ತೆ ಇದೆಲ್ಲ ಕಾಡು. ಓಕೆ, ಹಿಂಗೆ ಸಿಗೋಣ ಮತ್ತೆ ಮುಂದೆ. ನಾವಿವಾಗ ಮಳವಳ್ಳಿ ಕಡೆಗೆ ಹೊರಟಿದ್ದೀವಿ. ಟಿಫನ್ ಮಾಡಿದ್ವಿ. ಟಿಫನ್ ಮಾಡಿ ಇವಾಗ ಮಳವಳ್ಳಿ ರೂಟಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಮೇಯ್ನ್ ತೊಂದರೆ ಬಂದ್ಬಿಟ್ಟು ಏನಾಗ್ತಾಯಿದೆ ಅಂದರೆ ನಮಗೆ ನೆಟ್ವರ್ಕ್ಗಳು ಕರೆಕ್ಟಾಗಿ ಸಿಗ್ತಾಯಿಲ್ಲ ಎಲ್ಲೂ. ಪೆಟ್ರೋಲ್ ಬಂಕ್ ಕೂಡ ಸಿಗ್ತಾಯಿಲ್ಲ ಗುರು.
ಗ್ರಾಚಾರ ಗಾಂಡ್ ಮಾರಿತು ಖುದಾ ಕ್ಯಾ ಕರೆ ಅಂತಾರೆ.
ಅದೇ ಸಮಸ್ಯೆ ಆಗಿರೋದು. ಪೆಟ್ರೋಲ್ ಬಂಕ್ ಹುಡುಕ್ತಾ ಇದ್ದೀವಿ, ನೆಟ್ವರ್ಕ್ಗಳು ಸಿಕ್ಕಿದ ಕಡೆ ಎಲ್ಲ ಕನೆಕ್ಟ್ ಆಗ್ತಾಯಿದ್ದೀವಿ. ಇಲ್ಲ ಅಂದರೆ ಒಬ್ಬರಿಂದ ಒಬ್ಬರು ಇಂಟರ್ಕಾಮಲ್ಲಿ ಕನೆಕ್ಟ್ ಆಗ್ತಾಯಿದ್ದೀವಿ. ಸೊ ಇವಾಗ ಇಲ್ಲಿಂದ Malavalli,
I believe we can found Indian Oil on your right hand side.
but I need HP bro, HP or BP.
That was cheaper. Yeah, that was cheaper <laughs> as compared to Indian Oil, I believe.
ಹಾಂ, So ಇಲ್ಲಿ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡ್ವಿ.
ಆಮೇಲೆ
ಹಾಕ್ಸ್ಕೊಂಡಾದ್ಮೇಲೆ ನೋಡಿ ಇವನ ಗಾಡಿ ನೋಡಿ. ಹಾಂ, ಇವಾಗೇನೋ ಬಿಳಿ ತೆಗ್ದ. ಏಯ್ ತರುಣಿ,
Ah,
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಓ ತರುಣಿ, ಓಕೆ. ನನ್ನ ಗಾಡಿಯಲ್ಲಿ ನಿಂತಿದೆ ಫುಲ್ಲಿ ಲೋಡೆಡು.
ಹ್ಞೂ
ಇಲ್ಲಿ ಶಿವು ಗಾಡಿ ನಿಂತಿದೆ ಫುಲ್ಲಿ ಲೋಡೆಡು.
ಹ್ಞೂ
ನಿಮ್ಮ ಗಾಡಿ ಏನಾಗಿದೆ ಬ್ರೋ?
ಏನಿಲ್ಲ, ಖಾಲಿ.
ಖಾಲಿ.
ಏ ಗ್ರೇಟ್ ಖಾಲಿ ಅಲ್ಲಪ್ಪ, ಖಾಲಿ ಖಾಲಿ.
ಗ್ರೇಟ್ ಖಾಲಿ ಖಾಲಿ.
ನಾನು ಗಾಡಿ ಹಂಗೆ ಬಿಟ್ಟು ಬಂದಿದ್ದೀನಲ್ಲ, ಯಾರ್ಯಾರು ಎತ್ಕೊಂಡು ಹೋಗ್ಬಿಟ್ರೆ
ಹ್ಮ್.
ಏನಿಲ್ಲ, ಟರ್ನಿಂಗೆಲ್ಲ ಬಿದ್ದೋಗ್ಬಿಡ್ತಾರೆ, ಈ ಬ್ಯಾಲೆನ್ಸಿಂಗ್ ಆಗಲ್ಲ. ಹೋಯ್ತು. ಮತ್ತೇನು ಬ್ರೋ, ಹೆಂಗಿದೆ?
ಅಷ್ಟೇ.
ಇನ್ನೂ ಏನೂ ಆಗಿಲ್ಲ, ಇನ್ನೂ 100-150 ಕಿಲೋಮೀಟ್ರ್ ಅಷ್ಟೇ ಬಂದಿರೋದು, ಇನ್ನೂ ಏನೂ ಆಗಿಲ್ಲ.
ಗೊತ್ತು.
ಶಿವಣ್ಣ ಒಂದು 50 ಸತಿ ಎದ್ದು ನಿಂತ್ಕೊಂಬಿಟ್ಟ.
ಹಾಂ.
ರಂಗಣ್ಣ, ನಿನ್ ಉಳಗಲ್ಲ ಇಲ್ಲ, ಓಡೋಬಿಡು ಓಡೋಬಿಡು ಓಡೋ. ಅಣ್ಣ, ಅಯ್ಯೋ ಹೋಗ, ನಿಮ್ಮ ಮನೆ ಹಾಳಾಗೋಗ.
ಕುಂಡಿಯಲ್ಲಿ ಕಲರವ. ಹಾಂ, ಹಂಗೆ ಇರಲಿ.
ಸೊ ನಮ್ಮ ಅಭಿಯಾನದ ಬೋರ್ಡ್ ಇಲ್ಲಿ ಕಾಣಿಸ್ತದೆ ನಿಮಗೆ, ಬಂಡೀಪುರನ ಉಳಿಸಿ ಅಷ್ಟೇ.
ಇದೇನೋ ತಮಾಷೆಗೋಸ್ಕರ ಆಗಲಿ, ಸುಮ್ಮನೆ ಏನೋ ಕಾಟಾಚಾರಕ್ಕೋಸ್ಕರ ಆಗಲಿ ಮಾಡ್ತಿರೋದಲ್ಲ. ದಯವಿಟ್ಟು ಇದು ಮುಂದೆ ಒಂದಿನ ತುಂಬ ದೊಡ್ಡ ಸಮಸ್ಯೆ ಆಗೋದ್ರಲ್ಲಿದೆ, ಈಗಲಿಂದನೇ ಎಚ್ಚೆತ್ತು.
ಕೇರಳಗೂ ತಮಿಳ್ನಾಡಿಗೂ ಕರ್ನಾಟಕಕ್ಕೂ ದೊಡ್ಡ ಯುದ್ಧ ಆಗುತ್ತೆ.
ಹಾಂ
ಫಸ್ಟು ನಮ್ಮ ಭಾರತ ಭಾಗವಾದಾಗ, ಅಂದರೆ ಭಾರತ ಪಾಕಿಸ್ತಾನ ಡಿವೈಡ್ ಆಯ್ತಲ್ಲ, ಆ ಡಿವೈಡ್ ಅಲ್ಲ, ಆ ಭಾರತ ಮತ್ತು ಇದು ಪಾಕಿಸ್ತಾನ ಡಿವೈಡ್ ಆದಾಗ ಕೇರಳ ಮತ್ತು ಆಮೇಲೆ ಹೈದರಾಬಾದು ಎರಡು ಸ್ಟೇಟ್ ಅವ್ರು ಬಂದ್ಬಿಟ್ಟು ಪಾಕಿಸ್ತಾನ್ಗೆ ಜೈ ಅಂದಿದ್ರು.
ಹಾಂ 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 ಹಾಂ.
ಬನ್ನಿ ಎತ್ತಣ
ಹ್ಮ್.
ಆಯಿತಾ? ನಾನು ಮುಂದ್ಗಡೆ ಇಟ್ಟಿದ್ದೀನಿ, ಗಾಳಿಗೆ ನಿಲ್ಲುತ್ತಾ ಇಲ್ಲ ಬೀಳುತ್ತಾ ಇಲ್ಲ ಗೊತ್ತಿಲ್ಲ ಅದು ಕರೆಕ್ಟಾಗಿ, ನೋಡೋಣ ಬನ್ನಿ. ಸೊ ನನ್ನ ಗಾಡಿ ಬಂದು ಈ ಥರ ಸೈಕಲ್ ಲೋಡ್ ಆಗಿದೆ. ಈಗ ಏನಕ್ಕೆ ಈ ಥರ ಲೋಡ್ ಆಗಿದೆ ಅಂತ ನನಗೂ ಗೊತ್ತಿಲ್ಲ, ಇಲ್ಲಿ ಹೋಗ್ತಾ ಇರೋರು ಯಾರಿಗೂ ಗೊತ್ತಿಲ್ಲ. ತೇಜಸ್ ಬ್ರೋ ಎತ್ತಣ?
ಹಾಂ ಹಾಂ.
ಹಾಂ, ಇನ್ನು ಲಾಸ್ಟಲ್ಲಿ ಯಾರು ಬರೋದು?
ಶಿವು.
ಲಾಸ್ಟಲ್ಲಿ ಬರ್ಬೇಕಾದ್ರೆ ಶಿವಣ್ಣಂಗೆ ಹೇಳ್ಬಿಡಿ, ಇದೇನಾದ್ರು ಬಿತ್ತು ಅಂದರೆ ತೊಗೊಂಬರ್ಬೇಕು ಅಂತ.
ಹಾಂ, Okay okay.
ನೆಕ್ಸ್ಟಲ್ಲಿ ಮುಂದೆ ಎಲ್ಲರೂ 2 ವೇ ಸ್ಟಿಕ್ಕರ್ ಹಾಕೊಂಡು ನಾನು.
ಹಾಂ.
ಸೊ ಇಷ್ಟು ಹೇಳ್ತಾ ಮಳವಳ್ಳಿ ಕಡೆಗೆ ನಮ್ಮ ಪಯಣ.
You can see the valley.
Guru ಎಲ್ಲರೂ ನನ್ನನ್ನು ಪೋಲಿ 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 ಅಂತಾರೆ, ಯಾಕಂದರೆ ಆ ಹೆಸರಿಟ್ಟಿದ್ದೀನಿ ಅಂತ. ನಿಜವಾದ ಪೋಲಿಗಳು ಇಬ್ಬರು ಮುಂದೆ ಹೋಗ್ತಾ ಇದ್ದಾರೆ ನೋಡಿ, ಏನಕ್ಕೆ ಅಂತಲೂ ತೋರಿಸ್ಕೊಡ್ತೀನಿ, ಅದನ್ನೂ ಹೇಳ್ತೀನಿ ಏನಕ್ಕೆ ಅಂತ.
Go forward.
ಇವರು ಎದುರುಗಡೆ ಹೋಗ್ತಾ ಇದ್ರಲ್ಲ ತೇಜಸ್, ಇವ್ರು ಬಂದ್ಬಿಟ್ಟು ಅಷ್ಟೇ, ಇವ್ ಕಳ್ಳ ಕಳ್ಳ ಕದೀಮ ಇಲ್ಲಿ ಪಕ್ಕದಲ್ಲಿದ್ದಾನಲ್ಲ ತರುಣ ಅಂತ ಇವನ ಹೆಸರು.
Just hi hi.
ಏನು ಹೈ ಹೈ, ಇವಾಗ ತೋರಿಸ್ತೀನಿ ನೀವು ಏನಕ್ಕೆ ಹಂಗೆ ಆಡ್ತಿದ್ರಿ ಅಂತ. ಇವರಿಬ್ಬರು ಯಾಕೆ ಹಂಗೆ ಮಾಡ್ತಿದ್ರು ಅಂದರೆ, ನಾನು ಏನಕ್ಕೆ ಇವರೆಲ್ಲ ಇಲ್ಲಿ ನೋಡಿ ಇಲ್ಲಿ ನೋಡಿ ಏನು ರಚ್ಗೆದ್ದು ಹೋಗ್ತಾ ಇರೋದು ಪೋಲಿ ಆಟ ಪೋಲಿ ಆಟ ನೋಡೋಕ್ಕೆ. ಇಲ್ಲಿ ಎಮ್ಮನ್ ತಿಕ್ಕ ನೋಡ್ತಾ ಇದ್ದಾರೆ. ಇಲ್ಲಿ ಮುಂದ್ಗಡೆ ನೋಡಿ ಪಲ್ಸರು, ಪಲ್ಸರ್ದು ಫುಲ್ ಮೇಲೆ ಹಾರ್ತಾ ಇದೆ, ಓಕೆನಾ? ಈ ಮೇಲ್ಗಡೆ ಹಾರ್ತಾ ಇರೋದು ನನ್ನ ಮಗ ಚಚ್ಕೊಂಡು ಹೋಗ್ತಾನೆ ಗುರು 90-100ರಲ್ಲಿ. ಸೊ ಇಲ್ಲಿ ಡೌನ್ ಆಗುತ್ತೆ ಒಂದು ಸ್ಪೀಡು.
Yeah, they are really using and
ಅಲ್ಲಿ ಮುಂದ್ಗಡೆ ಹೋಗ್ತಾ ಇರೋದು ಆರ್ತಾ ಇರೋದಕ್ಕೇನೆ ಇವರಿಬ್ರು ರಚ್ಚಿಗೆದ್ಬಿಟ್ಟು ಈ ಗಾಡಿ ಹಿಂದೆನೇ ಹೊಡಿತಾ ಇದ್ರು. ಇವಾಗ ಡೌನ್ ಆದರು. ನಾನು ರಿಯಾಲಿಟಿ ಹೇಳಕ್ ಬಂದಲ್ಲ ಇಲ್ಲಿ, ಪೋಲಿ ನಾನಲ್ಲ ಇವರಿಬ್ರು ಅಂತ. ಸೊ ಅದಕ್ಕೆ ಇಬ್ರು ಡೌನ್ ಆಗ್ಬಿಟ್ಟು ಹಿಂದೆ ಹೋದ್ರು.
Ah.
ಇದು ಒಂದು ಪೋಲಿ ಆಟದ ಕತೆ.